ನನ್ನೆಲ್ಲ ಸಮಸ್ತ ಕನ್ನಡಿಗರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ಇವತ್ತು ಮತ್ತೊಂದು ಕವನ, ಶೀರ್ಷಿಕೆ ಹೆಮ್ಮರ. ಆಗಸದೆತ್ತರಕ್ಕೆ ಬೆಳೆದು, ಆಗಸದೆತ್ತರಕ್ಕೆ ಬೆಳೆದು ನೇರ ದೇಹದಿ ನೇಸರನಪ್ಪಿ, ನೇರ ದೇಹದಿ ನೇಸರನಪ್ಪಿ ಬಲಿತ ಕಾಯದಿ ಹೆಮ್ಮರವಾದರೆ, ಬಲಿತ ಕಾಯದಿ ಹೆಮ್ಮರವಾದರೆ ಕೊಡಲಿ ಏಟು ಕಾದಿದೆ ಮುಂದೆ, ಕೊಡಲಿ ಏಟು ಕಾದಿದೆ ಮುಂದೆ. ಕುಗ್ಗದಿರು ಕಾಂಡ ಹೋದರು, ಕುಗ್ಗದಿರು ನೀ ಕಾಂಡ ಹೋದರೂ ಬೇರಿಲ್ಲವೇ, ಬೇರಿಲ್ಲವೇ ಮರು ಬೆಳೆಯಲು. ಮೊಗದೊಮ್ಮೆ ಕೊಸರಿ ಏಳಲು, ಮೊಗದೊಮ್ಮೆ ಕಸರಿ ಏಳಲು ಕಡಿದ ಕೊಂಬೆ ರೆಂಬೆ ಮತ್ತೆ ಪಡೆಯಲು, ಮತ್ತೆ ಪಡೆಯಲು. ಇನ್ನು ಬಲಿತು ಮತ್ತೆ ಹೆಮ್ಮರವಾಗಲು, ಇನ್ನು ಬಲಿತು ಮತ್ತೆ ಹೆಮ್ಮರವಾಗಲು. ಹೂತಿರು ಹೂತಿರು ನಿನ್ನ ಜ್ಞಾನ ಪರಿಶ್ರಮದ ಬೇರು, ಹೂತಿರು ನಿನ್ನ ಜ್ಞಾನ ಪರಿಶ್ರಮದ ಬೇರನು, ಅದು ಬುನಾದಿಯಂತಿರಲಿ ಬೆಳೆವ ಜೀವಕ್ಕೆ, ಅದು ಬುನಾದಿಯಂತಿರಲಿ ಬೆಳೆವ ನಿನ್ನ ಜೀವಕ್ಕೆ. ತುಳಿದವರ ಮುಂದೆ ಪುಟಿದು ನಿಲ್ಲಲು, ತುಳಿದವರ ಮುಂದೆ ಪುಟಿದು ನಿಲ್ಲಲು. ಧನ್ಯವಾದಗಳು. ಈ ಒಂದು ಕವನದ ಸಾರಾಂಶ ಏನು ಅಂತ ಹೇಳಿದ್ರೆ, ಯಾರು ನೇರವಾಗಿ, ಯಾರು ತುಂಬಾನೇ ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಕೆಲವೊಂದು ಸಾರಿ ಅಂಥವ್ರಿಗೆ ಕಷ್ಟಗಳು ಬರುತ್ತೆ. ಸೊ ಆ ಕಷ್ಟಗಳು ಯಾರಿಗೂ ಬರಲ್ಲ ಅಂತಲ್ಲ, ಬಂದಿರತಕ್ಕಂಥ ಕಷ್ಟಗಳನ್ನ ನಾವು ಮತ್ತೆ ಬಗೆಹರಿಸ್ಕೊಂಡು ಮುಂದೆ ಏಳಲಿಕ್ಕೆ ನೀವು ಈ ಒಂದು ನಿಮ್ಮ ಪರಿಶ್ರಮ ಅಥವಾ ನಿಮ್ಮ ಜ್ಞಾನದ ಬೇರನ್ನ ಗಟ್ಟಿಯಾಗಿ ಭದ್ರವಾಗಿ ಇಟ್ಕೊಂಡ್ರೆ ಅದು ಎಂಥದೇ ಕಷ್ಟ ಬರಲಿ, ಅದು ಯಾರೇ ನಿಮ್ಮ ವಿರುದ್ಧ ತೊಂದರೆಗಳನ್ನು ಕೊಟ್ಟರು ಕೂಡ ನೀವು ಗೆಲ್ಲಬಹುದು ಮತ್ತೆ ಗೆದ್ದು ಸಮಾಜದಲ್ಲಿ ಬಾಳ್ಬೋದು ಅನ್ನೋದು ಈ ಒಂದು ಕವನದ ಒಂದು ಸಾರಾಂಶವಾಗಿತ್ತು. ಧನ್ಯವಾದಗಳು.